ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಶ್ರೀ ವಿಷ್ಣುವಿಗೆ ಅನಂತ ಪದ್ಮನಾಭ ಎಂಬ ಹೆಸರು ಹೇಗೆ ಬಂದಿದೆ ಎಂದು ಹೇಳುತ್ತೇನೆ. ಮೊದಲು ಇದರ ಅರ್ಥವನ್ನು ನೋಡೋಣ. ಅನಂತ, ಅನಂತ ಅಂದರೆ ಅನಾದಿ, ಅಂತವಿಲ್ಲದೆ, ಶಾಶ್ವತ. ಪದ್ಮ, ಪದ್ಮ ಅಂದರೆ ಕಮಲ, ಪಾವಿತ್ರ್ಯ ಮತ್ತು ಸೃಷ್ಟಿಯ ಸಂಕೇತ. ನಾಭ ಅಥವಾ ನಾಭಿ ಹೊಟ್ಟೆಯ ಮಧ್ಯಭಾಗದಲ್ಲಿರುವುದು. ಸೃಷ್ಟಿಯ ಆರಂಭದಲ್ಲಿ ಬ್ರಹ್ಮನ ಸೃಷ್ಟಿಗೆ ಮೂಲವಾದ ಕಮಲವು ಶ್ರೀ ಮಹಾವಿಷ್ಣುವಿನ ನಾಭಿಯಿಂದಲೇ ಉದ್ಭವಿಸಿತ್ತು. ವಿಷ್ಣುವಿನ ನಾಭಿಯಿಂದ ಹೊರಬಂದ ಆ ಪದ್ಮದ ಮೇಲೆ ಬ್ರಹ್ಮ ಜನ್ಮ ಪಡೆದನು. ಆದುದರಿಂದ ವಿಷ್ಣುವಿಗೆ ಪದ್ಮನಾಭ ಎಂಬ ಹೆಸರು ಬಂತು. ಅನಂತ, ಅನಂತದ ಬಗ್ಗೆ ನೋಡೋಣ. ಅನಂತ ಶಯನ. ಶ್ರೀ ವಿಷ್ಣುವಿನ ಆದಿಶೇಷ ಅನಂತ ಶೇಷನಾಗ ಎಂಬ ಅನಂತನಾಗದ ಮೇಲೆ ಶಯನ ಮಾಡುವವನು. ಆದುದರಿಂದ ಅವರಿಗೆ ಅನಂತ ಎಂಬ ಪದ ಕೂಡ ಸೇರಿತ್ತು. ಆದುದರಿಂದ ಅನಂತ ಪದ್ಮನಾಭ ಎಂದರೆ ಅನಂತ ಶೇಷನ ಮೇಲೆ ಶಯನ ಮಾಡುವ, ನಾಭಿಯಿಂದ ಪದ್ಮವನ್ನು ಉದ್ಭವಿಸುವ ಬ್ರಹ್ಮನನ್ನು ಸೃಷ್ಟಿಸಿದ ಭಗವಂತ ಎಂಬ ಅರ್ಥ ಬರುತ್ತದೆ. ಹೀಗಾಗಿ ಶ್ರೀ ವಿಷ್ಣುವಿಗೆ ಅನಂತ ಪದ್ಮನಾಭ ಎಂಬ ದಿವ್ಯ ಹೆಸರು ಬಂದಿದೆ. ಪುರಾಣಗಳಲ್ಲಿ ಹೇಳಿರುವ ಪ್ರಕಾರ ಸೃಷ್ಟಿಯು ಆರಂಭದಲ್ಲಿ ಜಗತ್ತು ಎಲ್ಲವೂ ಜಲಮಯವಾಗಿತ್ತು. ಅಪಾರ ಸಮುದ್ರ ಮಧ್ಯದಲ್ಲಿ ಶ್ರೀ ಮಹಾವಿಷ್ಣು ಯೋಗನಿದ್ರೆಯಲ್ಲಿ ಶೇಷನ ಮೇಲೆ ಶಯನ ಮಾಡುತ್ತಿದ್ದರು. ಆ ಸಮಯದಲ್ಲಿ ಅವರ ನಾಭಿಯಿಂದ ಒಂದು ಅದ್ಭುತ ಕಮಲ ಹೊರಬಂತು. ಆ ಕಮಲದ ಮೇಲೆ ಚತುರ್ಮುಖ ಬ್ರಹ್ಮ ಜನಿಸಿದ್ದರು. ಬ್ರಹ್ಮನು ಸೃಷ್ಟಿಕರ್ತನಾದ. ವಿಷ್ಣು ಸದಾ ಆದಿಶೇಷ ಎನ್ನುವ ನಾಗರಾಜನ ಮೇಲೆ ಶಯನ ಮಾಡುತ್ತಿರುತ್ತಾರೆ. ಆ ಶೇಷನಿಗೆ ಅನಂತ ಎಂಬ ಹೆಸರಿದೆ, ಏಕೆಂದರೆ ಅವನಿಗೆ ತಲೆಗಳಿಗೋ ದೇಹಕ್ಕೋ ಅಂತವೇ ಇಲ್ಲ. ಆದುದರಿಂದ ವಿಷ್ಣುವಿಗೆ ಅನಂತ ಎಂಬ ಪದ ಕೂಡ ಸೇರಿತ್ತು. ಇದೇ ರೂಪವನ್ನು ನಾವು ಕೇರಳದ ಪ್ರಸಿದ್ಧ ತಿರುವನಂತಪುರಂ ಅನಂತ ಪದ್ಮನಾಭಸ್ವಾಮಿ ದೇವಾಲಯದಲ್ಲಿ ಕಾಣುತ್ತೇವೆ. ಅಲ್ಲಿ ಶ್ರೀ ವಿಷ್ಣು ಅನಂತ ಶೇಷನ ಮೇಲೆ ಶಯನಿಸಿ ನಾಭಿಯಿಂದ ಹೊರಬಂದ ಕಮಲದ ಮೇಲೆ ಬ್ರಹ್ಮನು ಕುಳಿತಿರುವಂತೆ ಪ್ರತಿಮೆ ಇದೆ. ಈ ದೇವಾಲಯವು ಭಾರತದ 7 ಅತ್ಯಂತ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಭಕ್ತರು ಈ ದರ್ಶನವನ್ನು ಪಡೆದರೆ ಎಲ್ಲ ಪಾಪಗಳು ದೂರವಾಗಿ ಜೀವನದಲ್ಲಿ ಶಾಂತಿ ದೊರೆಯುತ್ತದೆ ಎಂದು ನಂಬಿಕೆ ಇದೆ.
ಅನಂತ ಪದ್ಮನಾಭ ಎಂಬ ರೂಪವು ಭಕ್ತರಿಗೆ ಭರವಸೆಯ ಸಂಕೇತವಾಗಿದೆ. ಅನಂತ ಶೇಷನ ಮೇಲೆ ಶಯನ ಮಾಡುವ ಕಾರಣದಿಂದ ಅನಂತ ಎಂಬ ಪದ ಬಂತು. ನಾಭಿಯಿಂದ ಉದ್ಭವಿಸಿದ ಕಮಲದ ಕಾರಣದಿಂದ ಪದ್ಮನಾಭ. ಹೀಗಾಗಿ ವಿಷ್ಣುವಿಗೆ ಅನಂತ ಪದ್ಮನಾಭ ಎಂಬ ಹೆಸರು ಬಂದಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.